ನಮಸ್ತೆ ವೀಕ್ಷಕರೇ, Mahadani Prerana ಚಾನಲ್ಗೆ ತಮಗೆಲ್ಲರಿಗೂ ನಮಸ್ಕಾರ. ನಾವು ಕಳೆದು ಹೋದ ಸಮಯದ ಬಗ್ಗೆ, ಆಗಿರುವ ನಷ್ಟದ ಬಗ್ಗೆ ಎಷ್ಟೇ ಚಿಂತೆ ಮಾಡಿದರೂ ಇತಿಹಾಸವನ್ನು ಬದಲಿಸಲು ಸಾಧ್ಯವಿಲ್ಲ. ಇತಿಹಾಸ ಈಗಾಗಲೇ ಕಳೆದು ಹೋಗಿದೆ. ನಾವು ಇತಿಹಾಸದಿಂದ ಮುಂದೆ ಯಾವ ತಪ್ಪುಗಳನ್ನು ಮಾಡಬಾರದೆಂಬ ಪಾಠವನ್ನು ಕಲಿತು ಮಾಡಿದ ತಪ್ಪುಗಳನ್ನು ತಿದ್ದುಕೊಂಡು ಮುಂದೆ ಸಾಗಬೇಕಷ್ಟೆ. ನಮ್ಮಿಂದ ಇತಿಹಾಸ ಬದಲಿಸಲು ಸಾಧ್ಯವಿಲ್ಲ, ಆದರೆ ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯವಿದೆ. ನಮ್ಮಿಂದ ಮುಂದೆ ಆಗಬೇಕಾದ ಕೆಲಸಗಳ ಬಗ್ಗೆ ಚಿಂತಿಸೋಣ. ನಾವು ಮಾಡಬಯಸುವ ಸಾಧನೆಗೆ ಪೂರ್ವ ಯೋಜನೆಯನ್ನು ಹಾಕಿಕೊಳ್ಳೋಣ. ನಮ್ಮ ಗುರಿಯನ್ನು ತಲುಪಲು ನಮಗಿರುವ ಸಮಯವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಬಳಸುವ ಬಗ್ಗೆ ಅಧ್ಯಯನ ಮಾಡೋಣ. ಯಾವ ಯಾವ ಸಾಧಕರು ತಮ್ಮ ಮಾರ್ಗದಲ್ಲಿ ಯಾವ ತಪ್ಪುಗಳನ್ನು ಮಾಡಿದ್ದಾರೆ ಎಂಬುದನ್ನು ತಿಳಿದುಕೊಂಡು ಆ ತಪ್ಪುಗಳನ್ನು ನಾವು ಮಾಡದಂತೆ ಎಚ್ಚರ ವಹಿಸಬೇಕು. ಎಲ್ಲ ತಪ್ಪುಗಳ ಅರಿವನ್ನು ಸ್ವತಃ ನಾವೇ ಅನುಭವಿಸಿ ಕಲಿಯಲು ನಮ್ಮ ಪೂರ್ತಿ ಮಾನವ ಜನ್ಮವೇ ಸಾಲುವುದಿಲ್ಲ. ಕೆಲವೊಂದನ್ನು ಪರಿಣಿತರ ಅನುಭವದಿಂದ ಕಲಿಯಬೇಕು. ಆದಷ್ಟು ಯಾವ ತಪ್ಪುಗಳು ಹೆಚ್ಚು ಜನರಲ್ಲಿ ಪುನರಾವರ್ತಿಸಿವೆ ಎಂಬುದನ್ನು ತಿಳಿದು ನಾವು ಆ ತಪ್ಪುಗಳನ್ನು ಮಾಡದಂತೆ ಎಚ್ಚರ ವಹಿಸಬೇಕು. ಯಾವ ನಿರ್ಧಾರಗಳನ್ನು ತ್ವರಿತವಾಗಿ ತೆಗೆದುಕೊಳ್ಳಬಾರದು. ಪ್ರತಿಯೊಂದು ನಿರ್ಧಾರವು ಸರಿಯೋ ತಪ್ಪೋ ಎಂದು ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳಬೇಕು. ಆ ನಿರ್ಧಾರದಿಂದ ಆಗಬಹುದಾದ ಪರಿಣಾಮಗಳನ್ನು ಅಂದಾಜಿಸಿ ಅವುಗಳು ನಮಗೆ ಒಳ್ಳೆಯವೋ ಕೆಟ್ಟವೋ ಎಂದು ಒಮ್ಮೆ ಅವಲೋಕಿಸಬೇಕು. ನಮ್ಮ ಜೀವನದಲ್ಲಿ ನಾವು ಇಡುವ ಪ್ರತಿಯೊಂದು ಹೆಜ್ಜೆಯು ನಮ್ಮ ಭವಿಷ್ಯಕ್ಕೆ ಯಾವ ರೀತಿಯ ಪರಿಣಾಮವನ್ನು ಬೀರಬಹುದು ಎಂಬ ಮುಂದಾಲೋಚನೆ ನಮಗಿರಬೇಕು. ಏನಾಗುತ್ತದೆ ಆಗಲೆಂದು ಮನ ಬಂದಂತೆ ಸಾಗಬಾರದು. ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಿಸಿಕೊಳ್ಳುವ ಸಾಮರ್ಥ್ಯ ನಮ್ಮಲ್ಲಿದೆ. ನಮ್ಮನ್ನು ನಾವು ಅಸಮರ್ಥರೆಂದು ಕಡೆಗಣಿಸಿಕೊಳ್ಳಬಾರದು. ಯಾವ ಮಾನವನೂ ಅಸಮರ್ಥನಲ್ಲ. ಕೆಲವೊಬ್ಬರು ಅಸಮರ್ಥನೆಂದು ತಮ್ಮನ್ನು ತಾವೇ ಹೀಯಾಳಿಸಿಕೊಂಡು ಅವರು ಯಾವುದೇ ಪ್ರಯತ್ನ ಪಡದೆ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ಪ್ರಯತ್ನವೇ ಪಡದೆ ಋಣಾತ್ಮಕ ಚಿಂತನೆಗಳಿಂದ ಸೋಲನ್ನು ಒಪ್ಪಿಕೊಳ್ಳುವವರು ಹೇಡಿ. ಪ್ರತಿಫಲವನ್ನು ಬಹುವಾಗಿ ಅಪೇಕ್ಷಿಸದೆ ಕಠಿಣ ಪರಿಶ್ರಮ ಪಡುವಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವವನು ಸಾಧಕ.
ನಾವು ಸಾಧಕರಾಗಬೇಕೇ ಹೊರತು ಹೇಡಿಗಳಲ್ಲ. ಹೇಡಿಗಳಾಗಿ ಬದುಕಿದರೆ ನಮ್ಮ ಜನ್ಮಕ್ಕೆ ಯಾವುದೇ ಸಾರ್ಥಕತೆ ದೊರೆಯುವುದಿಲ್ಲ. ನಮ್ಮ ಜೀವನಕ್ಕೆ ಒಂದು ಆಕಾಂಕ್ಷೆ ಇರಬೇಕು. ಅದನ್ನು ಈಡೇರಿಸುವಲ್ಲಿ ನಾವು ನಿರತರಾಗಿರಬೇಕು. ಭೂಮಿಯ ಮೇಲೆ ಹುಟ್ಟಿದ ಮೇಲೆ ಯಾವುದಾದರೊಂದು ಸಾಧನೆಯನ್ನು ಮಾಡದೆ ನಮ್ಮ ಜೀವನವನ್ನು ಅಂತ್ಯಗೊಳಿಸಬಾರದು. ನಮ್ಮ ಈ ಮಾನವ ಜನ್ಮಕ್ಕೆ ಒಂದು ಬೆಲೆ ದೊರೆಯಬೇಕೆಂದರೆ ಸಾಧನೆ ಇಲ್ಲದೆ ಸಾಯಬಾರದು. ನೀನು ಸಾಧಿಸದಿದ್ದರೂ ಸಹ ಗೆಲುವಿಗಾಗಿ ಪ್ರಯತ್ನ ಪಟ್ಟಿದರೆ ನಿನ್ನ ಜೀವನಕ್ಕೊಂದು ಬೆಲೆ ಇರುತ್ತದೆ. ಏಕೆಂದರೆ ಗೆದ್ದವನಿಗೆ ಇಂತಹ ಸವಾಲನ್ನು ಎದುರಿಸಿ ಗೆದ್ದೆ ಎನ್ನುವ ಸಾರ್ಥಕತೆ ಇರುತ್ತದೆ. ಸ್ನೇಹಿತರೆ, ಸೋತವನಿಗೆ ನಾನು ಹೇಡಿಯಂತೆ ಕೂತಲ್ಲೇ ಕೂರದೆ ಶ್ರಮಿಸಿ ಸೋತೆ ಹಾಗೂ ನನಗೆ ಸಾಕಷ್ಟು ಅನುಭವ ದೊರೆತಿದೆ ಎಂಬ ಸಾರ್ಥಕತೆ ಇರುತ್ತದೆ. ಆದರೆ ಪ್ರಯತ್ನವನ್ನೇ ಪಡದೆ ತನ್ನ ಇಡೀ ಜೀವನವನ್ನೇ ವ್ಯರ್ಥವಾಗಿಸಿಕೊಂಡವನಿಗೆ ಯಾವ ರೀತಿಯ ಸಾರ್ಥಕತೆಯೂ ಇರುವುದಿಲ್ಲ. ಅವನು ತನ್ನ ಜೀವನದ ಕೊನೆ ಕ್ಷಣದಲ್ಲೂ ಖುಷಿ ಇಲ್ಲದೆ ಜೀವಿಸಬೇಕಾಗುತ್ತದೆ. ಅಂತಹ ದುರಾದೃಷ್ಟದ ಬದುಕು ನಮಗೆ ಬೇಡ. ಸ್ನೇಹಿತರೆ, ನಮ್ಮ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಗೆಲ್ಲಲು ಪ್ರಯತ್ನಿಸೋಣ. ನಮ್ಮನ್ನು ನಾವು ಗೆಲ್ಲಲೇಬೇಕು ಎಂದು ಒತ್ತಾಯಿಸೋಣ. ಒಂದು ವೇಳೆ ನಮ್ಮ ಕೈ ಮೀರಿ ಸೋತರೆ ತಲೆ ಕೆಡಿಸಿಕೊಳ್ಳದೆ ಮುಂದಿನ ಪ್ರಯತ್ನವನ್ನು ಪಡುವಲ್ಲಿ ಕಾರ್ಯನಿರತರಾಗೋಣ. ಯಾವುದೂ ನಮ್ಮ ನಿಯಂತ್ರಣದಲ್ಲಿಲ್ಲ ಎನ್ನುವಂತಿಲ್ಲ. ನಾವು ಸಾಯುವವರೆಗೆ ನಮ್ಮ ಜೀವನದಲ್ಲಿ ಎಲ್ಲವೂ ನಮ್ಮ ನಿಯಂತ್ರಣದಲ್ಲಿರುತ್ತದೆ. ನಮಗೆ ದೊರೆತಂಥ ಅದ್ಭುತ ಸಮಯವನ್ನು ಸರಿಯಾಗಿ ಉಪಯೋಗಿಸಿಕೊಂಡರೆ ನಮ್ಮ ಸಾಧನೆಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಕುಳಿತಲ್ಲೇ ಕುಳಿತು ನಾನು ಸಾಧಕನಾಗಬೇಕೆಂದು ಅಂದುಕೊಂಡರೆ ನಮ್ಮಂಥ ಮೂರ್ಖರು ಮತ್ತೊಬ್ಬರಿಲ್ಲ. ಕುಳಿತಲ್ಲೇ ಕುಳಿತುಕೊಳ್ಳುವ ಬದಲು ನಮ್ಮ ಕನಸನ್ನು ನನಸಾಗಿಸಿಕೊಳ್ಳುವಲ್ಲಿ ನಿರತರಾಗೋಣ. ಗುರಿಯನ್ನು ತಲುಪಲು ನಾವು ನಿಜವಾಗಿಯೂ ಪಡಬೇಕಾದ ಪರಿಶ್ರಮದ ಮಟ್ಟವನ್ನು ಅರಿಯೋಣ. ಆ ಮಟ್ಟದಲ್ಲಿ ತಪ್ಪದೇ ಪರಿಶ್ರಮ ಪಡೋಣ. ಯಾವ ಸಾಧನೆಯೂ ಸೋಮಾರಿಗಳಿಗೆ ದೊರಕುವುದಿಲ್ಲ, ಅದು ದೊರೆಯುವುದು ಶ್ರಮಿಕರಿಗೆ ಮಾತ್ರ. ಹಾಗಾಗಿ ಪರಿಶ್ರಮ ಪಡುವಲ್ಲಿ ನಮ್ಮ ಸಂಪೂರ್ಣ ಸಮಯವನ್ನು ಹೂಡಿಕೆ ಮಾಡೋಣ. ಕಠಿಣ ಪರಿಶ್ರಮ ಪಡುವಲ್ಲಿ ನಮ್ಮ ಅದ್ಭುತ ಸಮಯವನ್ನು ಹೂಡಿಕೆ ಮಾಡಿದರೆ ಅತ್ಯದ್ಭುತ ಫಲವನ್ನು ಪಡೆದೇ ಪಡೆಯುತ್ತೇವೆ.
ನನ್ನಿಂದ ಆ ಸಾಧನೆ ಸಾಧ್ಯವಿಲ್ಲ, ವ್ಯರ್ಥ ಸಮಯ ಕಳೆಯುವುದನ್ನು ನಿಲ್ಲಿಸು ಎಂದು ನಿನ್ನನ್ನು ಸೋಲೊಪ್ಪಿಕೊಳ್ಳುವಂತೆ ಪ್ರಚೋದಿಸುವ ಯಾರ ಮಾತನ್ನು ಪುರಸ್ಕರಿಸಬಾರದು. ಹೆಚ್ಚಿನ ಮಾನವರು ತಮ್ಮಿಂದ ಮಾಡಲು ಸಾಧ್ಯವಿಲ್ಲ ಎಂದು ಅಂದುಕೊಂಡಿರುವ ಸಾಧನೆಯನ್ನು ಇತರರು ಮಾಡಬಾರದೆಂಬ ದುರುದ್ದೇಶದಿಂದ ಅವರ ಗಮನವನ್ನು ವಿಚಲಿತಗೊಳಿಸಲು ಪ್ರಯತ್ನಿಸುತ್ತಾರೆ. ಅಂತಹವರ ಬಣ್ಣದ ಮಾತುಗಳಿಗೆ ಬೆಲೆ ಕೊಡಬಾರದು. ಎಲ್ಲರ ಮಾತುಗಳನ್ನು ಕೇಳಿಸಿಕೊಂಡು ನಮ್ಮ ಗುರಿಯನ್ನು ಬಿಟ್ಟುಕೊಡದೆ ಅಚಲವಾಗಿ ಗೆಲುವಿನ ಕಡೆಗೆ ಮುನ್ನುಗ್ಗಬೇಕು. ಯಾವುದೇ ತೊಂದರೆಗಳು ಬಂದರೂ ಅವುಗಳನ್ನು ಎದುರಿಸಿ ನಾನು ಗೆದ್ದೇ ಗೆಲ್ಲುವೆ ಎಂಬ ದಿಟ್ಟ ನಿರ್ಧಾರದಿಂದ ಪರಿಶ್ರಮ ಪಡುವವನೇ ನಿಜವಾದ ಸಾಧಕ. ಸ್ನೇಹಿತರೆ, ಯಾವುದೇ ಕಠಿಣ ಸಂದರ್ಭದಲ್ಲೂ ಸೋಲು ನನ್ನನ್ನು ಆವರಿಸಿಕೊಳ್ಳಲು ನಾನು ಬಿಡೆನು ಎಂಬ ದೃಢ ನಿರ್ಧಾರ ನಮ್ಮಲ್ಲಿರಬೇಕು. ಕಷ್ಟಗಳನ್ನು ಎದುರಿಸದೆಯೇ ಸಾಧಿಸಿದವರು ಯಾರೂ ಇಲ್ಲ. ಕಷ್ಟಗಳು ಪರಿಶ್ರಮ ಪಡುವಲ್ಲಿನ ನಮ್ಮ ದೃಢತೆಯನ್ನು ಪರೀಕ್ಷಿಸಲು ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ನಮ್ಮಲ್ಲಿಗೆ ಬರುತ್ತವೆ. ನಾವು ಬಂದ ಕಷ್ಟಗಳನ್ನು ಶಾಂತ ರೀತಿಯಲ್ಲಿ ಎದುರಿಸಿ ನಮ್ಮ ಗುರಿಯೆಡೆಗೆ ಸಾಗಬೇಕು. ಆಗ ಮಾತ್ರ ಗೆಲುವು ನಮ್ಮದಾಗಲು ಸಾಧ್ಯ. ಕಷ್ಟಗಳಿಗೆ ಅಂಜಿದರೆ ಸಾಧನೆ ಅಸಾಧ್ಯ. ನೋವುಗಳಿಗೆ ಅಂಜಿದರೆ ಗೆಲುವು ಅಸಾಧ್ಯ. ಕಷ್ಟ, ನೋವು, ಅಡೆತಡೆಗಳು ಸಾಧಕನಾಗಲು ಬಯಸುವ ಪ್ರತಿಯೊಬ್ಬ ವ್ಯಕ್ತಿಯು ಎದುರಿಸಲೇಬೇಕಾದ ವಿಷಯಗಳು. ಅವುಗಳು ನಮ್ಮನ್ನು ಸಾಧಿಸಲು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ಸಾಧನೆ ಮಾಡದಿದ್ದರೆ ನಿನ್ನ ಬೆಲೆ ಶೂನ್ಯ ಎಂದು ಅವು ಪದೇ ಪದೇ ನೆನಪಿಸುತ್ತವೆ. ಯಾವುದೇ ಸಂದರ್ಭದಲ್ಲೂ ನಮ್ಮ ಪರಿಶ್ರಮವನ್ನು ಅರ್ಧದಲ್ಲೇ ಕೈ ಬಿಡದೆ ಗೆಲುವನ್ನು ನಮ್ಮದಾಗಿಸಿಕೊಳ್ಳೋಣ. ಸರಿಯಾಗಿ ಯೋಚಿಸಿ ಉತ್ತಮ ಜೀವನವನ್ನು ನಡೆಸೋಣ. ಓಕೆ ಸ್ನೇಹಿತರೆ, ಧನ್ಯವಾದಗಳು.